Hello hi friends, welcome back to SouthGirl Radhika YouTube channel. So ಇವತ್ತು ನಾನು ನಿಮ್ಗೆ ಕ್ಯಾಬೇಜಿಂದ ಒಂದು ಮಸ್ತ್ ಕಟ್ಲೆಟ್ ಮಾಡೋದು ಹೇಳ್ಕೊಡ್ತೀನಿ. ಭಾಳಷ್ಟು ಮಂದಿ ಕ್ಯಾಬೇಜ್ ಅಂದ್ರೆ ಸೇರ್ತಾನೆ ಇರಂಗಿಲ್ಲ. ಸೊ ಅದಕ್ಕೆ ಈ ಥರ easy recipe with vegetables loaded ಇತ್ತಂದ್ರೆ ಎಕ್ದಮ್ ಹೆಲ್ದಿ ವರ್ಷನ್ ಆಗ್ತೈತಿ. ಸೊ ಸೊ ಫಸ್ಟಿಗೆ ಇಲ್ಲಿ ಕ್ಯಾಬೇಜ್ನ ಎಷ್ಟು ಫೈನ್ ನಮಗೆ ಚಾಪ್ ಮಾಡೋಕೆ ಸಾಧ್ಯ ಆಗ್ತೈತಲ್ಲ ಅಷ್ಟು ಫೈನ್ ಇಲ್ಲಿ ನಾನು ಚಾಪ್ ಮಾಡ್ಕೊಳತ್ತೀನಿ. ಆಮೇಲೆ ಇದನ್ನು ನಾನು ತೊಳ್ಕೊಂಡು ಎಲ್ಲ ಫುಲ್ ನೀರನ್ನೆಲ್ಲ ಡ್ರೈನ್ ಮಾಡಿ ಇಟ್ಕೊಂಡಿನಿ. ಈಗ ಇದಕ್ಕೊಂದು ಸ್ವಲ್ಪ ಕ್ಯಾಪ್ಸಿಕಮ್ಮ, ಕ್ಯಾರೆಟ್, ಆಮೇಲೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿನಿ. ಈಗ ಇದಕ್ಕೆ ಎಲ್ಲ ವೆಜಿಟೇಬಲ್ಸ್ನು ನಾನು ಒನ್ ಬೈ ಒನ್ನ ಸೇರಿಸ್ಕೊಂಡು ಬಿಡ್ತೀನಿ. ನಿಮ್ಮ ಕಡೆ ಬೀನ್ಸ್ ಇತ್ತಂದ್ರೆ ಹಾಕೋರಿ, ಬೀಟ್ರೂಟ್ ಇತ್ತಂದ್ರೂ ಹಾಕೋಬೋದು ನೀವು. ಒಂದು ಸ್ವಲ್ಪ ನೀವು ಆಲೂಗಡ್ಡೆನ ತುರಿದು ಹಾಕೋಬೋದು, ಭಾಳ ಚಲೋ ಇರ್ತೈತಿ. ನಿಮ್ಗೆ ಎಷ್ಟು ವೆಜಿಟೇಬಲ್ಸ್ ಸಿಗ್ತೈತಿ ಅಥವಾ ಸೀಸನ್ ವೆಜಿಟೇಬಲ್ಸ್ ಯಾವ್ದು ಇರ್ತಾವಲ್ಲ ಎಲ್ಲನೂ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿರಿ. ಸೊ ನೋಡ್ಬೋದು ಭಾಳ ಚಂದ ಕಲರ್ಫುಲ್ ಕಾಣ್ತೈತಿ. ಈಗ ಇದಕ್ಕೆ ಒಂದು ಸ್ವಲ್ಪ ಮಸಾಲಾನ ಆ್ಯಡ್ ಮಾಡ್ತೀನಿ. ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಳತ್ತೀನಿ, ಹಂಗೆ ಒಂದು ಸ್ವಲ್ಪ ಧನಿಯಾ ಪೌಡರ್ ಮತ್ತು ಗರಂ ಮಸಾಲ ಹಾಕ್ಕೊಳತ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊಳತ್ತೀನಿ, ಹಂಗೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಹಾಕ್ಕೊಳತ್ತೀನಿ. ಇಲ್ಲಿ ನೋಡ್ಬೋದು ನೀವು, ಇದು ಧನಿಯಾ ಬೀಜ ಏನಿರ್ತಾವಲ್ಲ ಇದನ್ನು ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಂಡಿನಿ. ಹಂಗೆ ಒಂಚೂರು ಉಪ್ಪು ಮತ್ತು ಇದು ಮಿಕ್ಸ್ಡ್ ಹರ್ಬ್ಸ್ ಹಾಕ್ಕೊಳಕತ್ತೀನಿ ನಾನು. ಸೊ ಈಗ ಇದಕ್ಕೆ ಬೈಂಡಿಂಗ್ ಸಂಬಂಧ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ನಾ ಇಲ್ಲಿ ಬಾಂಬೆ ರವೆ ಹಾಕ್ಕೊಳತ್ತೀನಿ. ಎಕ್ದಮ್ ಸಣ್ಣ ರವೆ ಇರ್ತೈತಲ್ಲ ಅದನ್ನು ಹಾಕೋರಿ. ಹಂಗೆ ಇದನ್ನೊಂದು ಸ್ವಲ್ಪ ಕ್ರಿಸ್ಪಿ ಮಾಡ್ಕೊಳಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಳಕತ್ತೀನಿ. ಅಕ್ಕಿ ಹಿಟ್ಟು ಇಲ್ಲಂದ್ರೆ ವರಿ ಮಾಡಬ್ಯಾಡ್ರಿ, ಕಾರ್ನ್ಫ್ಲವರ್ ಇತ್ತಂದ್ರೆ ಅದನ್ನು ಹಾಕ್ಕೋಬೋದು ನೀವು. ಸೊ ಈಗ ಇದನ್ನೆಲ್ಲ ಚಂದಂಗೆ ಮಿಕ್ಸ್ ಮಾಡಿರಿ. ಮೊದಲು ಒಂದು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿರಿ. ಆಮೇಲೆ ಇಲ್ಲಿ ನೋಡ್ಬೋದು ನೀವು ಕ್ಯಾಬೇಜ್ ಒಳಗೆ ಒಂದು ಸ್ವಲ್ಪ ನೀರಿನ ಅಂಶ ಬಿಡ್ತೈತಲ್ಲ, ಹಂಗೆ ಉಪ್ಪದು ಹಾಕಿರ್ತೀವಿ. ಇದೊಂದು ಸ್ವಲ್ಪ ಮೆತ್ತಗಾಗಕ್ಕೆ ಶುರು ಆಗ್ತೈತಿ. ಈ ಟೈಮ್ ಒಳಗೆ ಕೈಯಿಂದ ಗಟ್ಟಿಯಾಗಿ ಹಿಚಿಗೆ ನೋಡ್ರಿ, ಒಂಥರ ಬೈಂಡಿಂಗ್ ಅನ್ನಿಸ್ತೈತಿ ನಿಮಗೆ, ಆ ಕನ್ಸಿಸ್ಟೆನ್ಸಿ ಇದು ಬಂದ ಬಿಡ್ತೈತಿ. ಒಂದು ಸ್ವಲ್ಪ ಒತ್ತಿ ಒತ್ತಿ ಹಿಚಗ್ರಿ ಇದನ್ನು. ಸೊ ಈಗ ಇದನ್ನು ಒಂದು ಸರ್ತಿ ನಾವು ಕಲ್ಸ್ಕೊಂಡ್ಮೇಲೆ ಒಂದು ಹತ್ತು ನಿಮಿಷ ಇದನ್ನು ರೆಸ್ಟಿಗೆ ಬಿಟ್ಬಿಡೋಣ. ಸೊ ಈಗ ನೋಡ್ಬೋದು ಒಂದು ಹತ್ತು ನಿಮಿಷ ಆದಮೇಲೆ ಇದು ಫುಲ್ ರವೆ ಎಲ್ಲ ಒಂದು ಸ್ವಲ್ಪ ನೆನ್ಕೊಂಡು ಉಬ್ದಂಗೆ ಆಗ್ತೈತಿ. ಸೊ ಈಗ ನೋಡ್ಬೋದು ಇಲ್ಲಿ ನೀವು ಇದೆಷ್ಟು ಮೆತ್ತಗಾಗೈತಂದ್ರೆ ಬಾಲ್ ಶೇಪಿಗೆ ಬರಾಕತ್ತೈತಿ. ಇದ್ರೊಳಗೆ ಒಟ್ಟು ನೀರದು ಹಾಕೊಳಕ್ಕೆ ಹೋಗ್ಬ್ಯಾಡ್ರಿ, ಕ್ಯಾಬೇಜ್ ನೀರು ಬಿಡ್ತೈತಿ. ಸೊ ಈಗ ನೋಡ್ಬೋದು ಒಂದು ಸಣ್ಣ ಸಣ್ಣ ಉಂಡೆ ಮಾಡಿ ಈ ಥರ ಕೈಯೊಳಗೆ ನಾನು ಕಟ್ಲೆಟಿಂದ ಶೇಪ್ ಕೊಡಾತೀನಿ. ನಿಮಗೆ ಬರಲಿಲ್ಲಪ್ಪ ಅಂತಂದ್ರೆ ಹಿಂಗೆ ನೀವು ರೌಂಡ್ ರೌಂಡ್ ಮಾಡೇನು ಫ್ರೈ ಮಾಡ್ಕೋಬೋದು. ಬಟ್ ಈ ಥರ ಶೇಪ್ ಕೊಡ್ರಿ, ಯಾಕಂದ್ರೆ ಭಾಳ ಚಲೋ ಹದವಾಗಿ ಬೇಯ್ತೈತಿ ಇದು. ನಿಮಗೆ ಎಷ್ಟು ಬೇಕಲ್ಲ ಅಷ್ಟಷ್ಟು ಉಂಡಿನ ಮಾಡ್ಕೋರಿ. ಆದಷ್ಟು ಒಂದು ಸ್ವಲ್ಪ ದಪ್ಪ ಇಡ್ರಿ, ಎಕ್ದಮ್ ಭಾಳ ತೆಳುನು ಮಾಡಕ್ಕೆ ಹೋಗಬ್ಯಾಡ್ರಿ. ಸೊ ಎಕ್ದಮ್ ಮಸ್ತಾಗಿ ಶೇಪ್ ಕೊಡ್ತಾ ಹೋಗ್ರಿ. ಅಕಸ್ಮಾತ್ ಕೈಗೆ ಅಂಟಾತೈತಪ್ಪ ಅಂತಂದ್ರೆ ಒಂಚೂರು ನೀವು ಆಯಿಲ್ನ ಗ್ರೀಸಿಂಗ್ ಮಾಡ್ಕೊಂಡು ಕಟ್ಲೆಟನ್ನು ಮಾಡ್ಬೋದು. ಸೊ ಈ ಥರ ನಾನು ಎಲ್ಲ ಕಟ್ಲೆಟನ್ನು ರೆಡಿ ಮಾಡ್ಕೊಂಡು ಬಿಡ್ತೀನಿ.
ಸೊ ನೋಡಾತಿರಲ್ಲ ಎಷ್ಟು ಜಬರ್ದಸ್ತ್ ಕಾಣತೈತಿ. ಹಂಗೆ ನಾ ಸೈಡ್ ಬೈ ಇಲ್ಲಿ ಒಂದು ಪ್ಯಾನ್ ಒಳಗೆ ಒಂದು ಚೂರು ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಇದನ್ನು ನಾನು ಶಾಲೋ ಫ್ರೈ ಮಾಡ್ತೀನಿ. ಹೆಲ್ದಿ ವರ್ಷನ್ ಇಟ್ಕೋಬೇಕಂತಿದ್ದಾಗ ನೀವು ಶಾಲೋ ಫ್ರೈ ಮಾಡ್ಕೋರಿ, ಸ್ವಲ್ಪ ಎಣ್ಣೆ ಹಾಕಿದ್ರು ಸಾಕು. ಸೊ ನೋಡ್ಬೋದು, ಒಂದು ಕಡೆಯಿಂದ ನಾನು ಹಾಕ್ಕೊಂತ ಬನ್ನಿ. ಒಂದು ಎರಡು ನಿಮಿಷ ಇದನ್ನು ಬೇಯಾಕೆ ಬಿಡ್ರಿ. ಭಾಳ ಸಾಫ್ಟ್ ಇರ್ತಾವೆ ಇವು. ಮೊದ್ಲಿಗನ ಚಮಚೆ ಅದು ಹಾಕಿಬಿಟ್ವಿ ಅಂದ್ರೆ ಕಟ್ ಆಗಿಬಿಡ್ತಾವೆ. ಒಂದು ಎರಡು ನಿಮಿಷ ಅದನ್ನು ಚೆನ್ನಾಗೆ ಬೇಯಿಸ್ಕೋರಿ ಲೋ ಟು ಮೀಡಿಯಮ್ ಫ್ಲೇಮ್ನಾಗ. ಸೊ ಆಮೇಲೆ ನೀವು ಇದನ್ನು ಫ್ಲಿಪ್ ಮಾಡಿ ಹಾಕೋರಿ. ಸೊ ನೋಡಾತಿರ್ಬೋದು ನೀವು, ಒಂದು ಕಡೆಯಿಂದ ಬೆಂದಾವ. ಒಂದು ಸರ್ತಿ ನಾ ಟರ್ನ್ ಮಾಡಿದ ತಕ್ಷಣ ಇನ್ನೊಂದು ಸರ್ತಿ ಟರ್ನ್ ಮಾಡ್ಕೋತೀನಿ. ಹಿಂಗೆ ಒಂದು ಬೇಕಂದ್ರೆ ಒಂದು ಎರಡು ಮೂರು ಸರ್ತಿ ನೀವು ಟರ್ನ್ ಮಾಡ್ಕೊಂಡು ಎಕ್ದಮ್ ಮೀಡಿಯಮ್ ಫ್ಲೇಮ್ ಒಳಗೆ ಎಲ್ಲ ಕಟ್ಲೆಟ್ನು ಈ ಥರ ಫ್ರೈ ಮಾಡ್ತಾ ಹೋಗ್ಬೇಕು. ಸೊ ನೋಡ್ಬೋದು ಕಲರ್ ಎಷ್ಟು ಜಬರ್ದಸ್ತ್ ಬಂದೈತಲ್ಲ. ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತೈತಿ. ಒಳಗಡೆ ಎಲ್ಲ ವೆಜೀಸೂ ಬೆಂದಿರ್ತಾವ, ಹಂಗೆ ಒಂಚೂರು ಕ್ರಂಚಿನೆಸ್ ಇರ್ತೈತಿ. ಸೊ ಅದು ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಅನ್ನಿಸ್ತಿರ್ತೈತಿ ಇದನ್ನು ತಿನ್ಬೇಕಾದ್ರೆ. ಸೊ ನೋಡ್ಬೋದು ಎಷ್ಟು ಕಲರ್ಫುಲ್ ಬಂದೈತಿ. ಯಾವುದು ನಾವು ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ಲ, ಯಾವುದು ಡೀಪ್ ಫ್ರೈ ಮಾಡಿಲ್ಲ, ಬ್ರೆಡ್ ಕ್ರಮ್ಸ್ ಅದು ಏನೂ ಬೇಕಾಗಿಲ್ಲ. ಸೊ ಹಿಂಗನ್ನ ಎರಡನೇ ಬ್ಯಾಚನ್ನು ನಾನಿಲ್ಲಿ ಫ್ರೈ ಮಾಡ್ಕೊಳತ್ತೀನಿ. ಆ್ಯಸ್ it is ಪ್ರೊಸೀಜರ್ನ ಫಾಲೋ ಮಾಡಿರಿ. ಏಕ್ದಮ್ ನಿಧಾನ ನಿಧಾನ ಕಾಯಿಸ್ಕೊಂಡ್ರೆ ಸಾಕಾಗ್ತೈತಿ. ಸೊ ಹೋಪ್ ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಗೈತಂತ ಅನ್ಕೊಳತ್ತೀನಿ ನಾನು. ಸೊ ಯಾರೂ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತೋದನ್ನು ಮರ್ಯಾಕೆ ಹೋಗಬೇಡ್ರಿ. ಸೊ ನೋಡ್ರಿ ಎಷ್ಟು ಜಬರ್ದಸ್ತ್ ನಂದು ಕ್ಯಾಬೇಜ್ ಕಟ್ಲೆಟ್ ರೆಡಿ ಆಗಿಬಿಟ್ಟಾವು. ಎಕ್ದಮ್ ಫಾಸ್ಟ್ ರೆಡಿ ಆಗ್ತೈತಿ. ನೀವು ಇದನ್ನು ಕೆಚಪ್ನಾಗ ಸರ್ವ್ ಮಾಡಿರಿ ಅಥವಾ ಹಂಗೆ ತಿನ್ನಿರಿ, ಚಾನ್ಯಾಗೂ ಚಲೋ ಇರ್ತೈತಿ, ಗ್ರೀನ್ ಚಟ್ನಿನೂ ಮಸ್ತ್ ಇರ್ತೈತಿ. ಸೊ ಮತ್ತೆ ಮುಂದಿನ ವಿಡಿಯೋನ್ಯಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.